ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಸದಾ ಪಂಡರೀನಾಥ ಪಾದಾಬ್ಜಭೃಂಗಂ ನಿವೃತ್ತೀಶ್ವರಾನುಗ್ರಹಾತ್ ಪ್ರಾಪ್ತತತ್ವಂ ಮಹೇಂದ್ರಾಯಣೀತೀರಭೂಮೌ ವಸಂತಂ ಸಮಾಧಿಸ್ಥಮೂರ್ತಿಂ ಭಜೆ ಜ್ಞಾನದೇವಂ ಸಮಾಧಿಸ್ಥಮೂರ್ತಿಂ ಭಜೆ ಜ್ಞಾನದೇವಂ. ಚಿದಂಬರ ನಮಸ್ತೇಸ್ತು ಚಿಂತಿತಾರ್ಥಪ್ರದಾಯಿನೇ ಔದುಂಬರ ಸದಾವಾಸ ಚಿದಂಬರ ನಮೋಸ್ತುತೇ. ಹರಿ ಓಂ. ನಿನ್ನೆಯ ದಿನ ಭಗವದ್ಗೀತೆಯ ಹನ್ನೆರಡನೇ ಅಧ್ಯಾಯ ಇಡೀ ಗೀತೆಯ ಸಾರ, ಗೀತೆಯ ಹೃದಯ ಆಗಿದೆ ಅಂತ ನೋಡಿದ್ವಿ. ಉಪಾಸನೆಯಲ್ಲಿ ಕಾಣೋ ಸಗುಣ ಮತ್ತು ನಿರ್ಗುಣ ಎಂಬ ಎರಡು ಹಾದಿಗಳು ಪರಸ್ಪರ ಬೇರೆ ಬೇರೆ ಥರ ಕಂಡ್ರು ಸೇರೆ ಸೇರುವ ಗುರು ಒಂದೇ, ಗುರಿ ಒಂದೇ ಅನ್ನೋ ಭಾವನೆ ಇಲ್ಲದೆ ನಮ್ಮ ದಾರಿ ದೊಡ್ಡದು ನಿಮ್ಮ ದಾರಿ ಸಣ್ಣದು ಎಂಬ ವ್ಯಾಜ್ಯಗಳು ಹುಟ್ಟುತ್ತೆ. ಇದಕ್ಕೆಲ್ಲ ಪರಿಹಾರವನ್ನು ಕೃಷ್ಣ ಗೀತೆಯಲ್ಲಿ ಉತ್ತರಿಸಿದ್ದಾನೆ ಅಂತ ಚಿಂತನೆ ನಡೆಸಿದ್ವಿ. ಗೀತೆ ಕೃಷ್ಣನ ಬಾಯಿಂದ ಬಂದಂತಹ ಅಮೃತವಾಣಿ. ಅದಕ್ಕೆ ಇಡೀ ಜಗತ್ತನ್ನೇ ಪವಿತ್ರವನ್ನಾಗಿ ಮಾಡುವ ಸರ್ವಸಾಮರ್ಥ್ಯವೂ ಇದೆ. ಗೀತೆಯ ಅಧ್ಯಯನ ಎನ್ ಯಾರು ಮಾಡಬೇಕು ಅಂದರೆ, ಪವಿತ್ರವಾದ ಗೀತೆಯ ಅಧ್ಯಯನಕ್ಕೆ ಯಾವುದೇ ವರ್ಣಾಶ್ರಮಗಳ ಅಥವಾ ದೇಶಕಾಲಗಳ ನಿರ್ಬಂಧನ ಇಲ್ಲ. ಅದರ ಸಂಪರ್ಕಕ್ಕೆ ಬಂದ ಎಲ್ಲರನ್ನೂ ಪವಿತ್ರ ಮಾಡುವ ಗುಣ ಅದಕ್ಕೆ ಇದೆ. ಆದ್ದರಿಂದಲೇ ಅದನ್ನು ಪವಿತ್ರ ಅಂತ ಕರಿತೇವೆ. ಪವಿತ್ರ ಯಾರೋ ಬಂದರು ಅಂತ ಹೇಳಿ ಅಪವಿತ್ರ ಆಗೋದಿಲ್ಲ. ಪವಿತ್ರದ ಸಂಪರ್ಕ ಬ ಸಂಪರ್ಕಕ್ಕೆ ಬಂದ ಎಲ್ಲವೂ ಪವಿತ್ರವೇ ಆಗುತ್ತೆ. ಹಾಗಾಗಿ ಅದನ್ನು ಪವಿತ್ರ ಅಂತ ಕರಿತೀವಿ. ಇಲ್ಲಿ ಕೃಷ್ಣ ವಿಷ್ಣುವಿನ ಅವತಾರ, ಅವನು ವೈಷ್ಣವ. ಆದ್ದರಿಂದ ಇಲ್ಲಿ ಕೃಷ್ಣ ಹೇಳಿರುವ ಎಲ್ಲ ಮಾರ್ಗಗಳು ವಿಷ್ಣು ಭಕ್ತರಿಗೆ ಮಾತ್ರ ಅಂತ ತಪ್ಪು ತಿಳಿಬಾರದು. ಗೀತೋಪದೇಶವನ್ನು ಮಾಡಿದ ಕೃಷ್ಣ ವಿಶ್ವರೂಪಿ. ಹಾಗಾಗಿ ಗೀತೆಯಲ್ಲಿ ಹೇಳಲ್ಪಡುವ ಮಾರ್ಗ ಎಲ್ಲ ವಿಶ್ವವ್ಯಾಪಿಯೇ ಆಗಿದೆ. ಇನ್ನು ಹನ್ನೆರಡನೇ ಅಧ್ಯಾಯದ ಮೊದಲನೇ ಶ್ಲೋಕವನ್ನು ಗಮನಿಸೋಣ. ಅರ್ಜುನ ಉವಾಚ ಏವಂ ಸತತಯುಕ್ತಾಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಃ. ಅಂದರೆ ಅರ್ಜುನನ ಪ್ರಶ್ನೆ, ನಿನ್ನೆ ಇದರ ಬಗ್ಗೆ ನಾವು ಚಿಂತನೆ ಮಾಡಿದ್ವಿ. ಹನ್ನೊಂದನೇ ಅಧ್ಯಾಯದ ಕೊನೆಯಲ್ಲಿ ಭಗವಂತ ಹೇಳ್ತಾನೆ, ಯಾರು ಯಜ್ಞ, ದಾನ, ತಪಸ್ಸು ಇತ್ಯಾದಿಗಳನ್ನು ನನ್ನ ಪ್ರೀತ್ಯರ್ಥವಾಗಿ ಮಾಡುತ್ತಾರೋ, ಯಾರು ಯಾವಾಗಲೂ ನನ್ನ ಚಿಂತನೆಯನ್ನು ಮಾಡುತ್ತಾರೋ, ತಮ್ಮ ಸರ್ವಸ್ವವನ್ನು ನನಗಾಗಿ ಅರ್ಪಿಸುತ್ತಾರೋ ಅವರಿಗೆ ನಾನು ಪ್ರಾಪ್ತನಾಗುತ್ತೇನೆ ಅಥವಾ ಅವರು ನನ್ನನ್ನು ಹೊಂದುತ್ತಾರೆ ಅಂತ ಹೇಳ್ದ. ಅದನ್ನು ಆಧಾರವಾಗಿಟ್ಟುಕೊಂಡು ಅರ್ಜುನ ಈ ಶ್ಲೋಕದಲ್ಲಿ ಕ್ವಶನ್ ಕೇಳಿದ್ದಾನೆ. ಹಿಂದೆ ನೀನೇ ಹೇಳದಂತೆ ನಿನ್ನ ಸಗುಣ ರೂಪವನ್ನು ಅನನ್ಯ ಭಕ್ತಿಯಿಂದ ಉಪಾಸಿಸುವ ಭಕ್ತರು ಮತ್ತು ಇಂದ್ರಿಯಾತೀತವಾದ ನಿರಾಕಾರ ಬ್ರಹ್ಮವನ್ನು ಉಪಾಸಿಸುವವರು, ಈ ಇಬ್ಬರಲ್ಲಿ ಯೋಗವನ್ನು ಚೆನ್ನಾಗಿ ತಿಳಿದವನು ಯಾರು ಅನ್ನೋದು ಅರ್ಜುನನ ಪ್ರಶ್ನೆ.
ಸಾಕ್ಷಾತ್ ಕೃಷ್ಣನ ಅಂಶವೇ ಆದ ಜ್ಞಾನೇಶ್ವರ ಮಹಾರಾಜರು ಈ ಶ್ಲೋಕಕ್ಕೆ ತಮ್ಮ ಜ್ಞಾನೇಶ್ವರಿಯಲ್ಲಿ, ಮರಾಠಿ ಭಾಷೆಯ ಗ್ರಂಥ ಅದು, ಅವರು ಮಹಾತ್ಮರು, ಅವರ ಚರಿತ್ರೆಯನ್ನೇ ಪ್ರತ್ಯೇಕವಾದ ಚಿಂತನೆ ನಡೆಸಿ ನಾವು ತಿಳ್ಕೊಳ್ಬೇಕು. ಆ ಅವಕಾಶವನ್ನು ಜ್ಞಾನೇಶ್ವರ ಮಹಾರಾಜರು ನಮಗೆ ಮಾಡಿಕೊಳ್ಳಿ. ಆ ಶ್ಲೋಕಕ್ಕೆ ಮರಾಠಿ ವ್ಯಾಖ್ಯಾನವನ್ನು ಮಾಡ್ತಾರೆ. ಅದರಲ್ಲಿ ಒಂದು ಭಾಗ ಹೀಗಿದೆ: ಯಾ ದೋನಿ ಜೀವಾಟ ತೂಂತೆ ಪಾವಾವಯ ವೈಕುಂಠ ವ್ಯಕ್ತಾವ್ಯಕ್ತದಾರವಂಠ ರಿಗಿಜೀಯೇಥ. ಇಲ್ಲಿ ವೈಕುಂಠ ಅನ್ನೋ ಪದವನ್ನು ಉಪಯೋಗಿಸಿದ್ದಾರೆ. ಅಂದರೆ ಹೇ ವೈಕುಂಠನಾಥನೇ, ಅಂದರೆ ಅರ್ಜುನ ಕೇಳ್ತಿದ್ದಾನೆ ಅಂತ ನಾವು ಭಾವನೆ ಮಾಡಿಕೊಳ್ಬೇಕು. ಹೇ ವೈಕುಂಠನಾಥನೇ, ನಿನ್ನನ್ನು ಪಡೆಯಲು ಭಕ್ತಿ ಮತ್ತು ಜ್ಞಾನ ಈ ಎರಡು ಮಾರ್ಗಗಳು ಇದೆ. ಆ ಮಾರ್ಗಕ್ಕೆ ಸಾಕಾರ ಮತ್ತು ನಿರಾಕಾರಗಳು ಹೊಸಿಲಾಗಿದೆ. ಹೇಗೆ ಅಂದರೆ, ಒಂದು ನೂರು ಗ್ರಾಂ ಅಪರಂಜಿ ಚಿನ್ನದಿಂದ ಒಂದು ಗ್ರಾಂ ಚಿನ್ನವನ್ನು ಬೇರೆ ಮಾಡಿದಾಗ ಈ ನೂರು ಗ್ರಾಂ ಚಿನ್ನದಲ್ಲೂ ಮತ್ತು ಒಂದು ಗ್ರಾಂ ಚಿನ್ನದಲ್ಲೂ ಹೇಗೆ ಕ್ವಾಲಿಟಿಯಲ್ಲಿ ವ್ಯತ್ಯಾಸವಿಲ್ಲವೋ, ಅಂದರೆ ಯೋಗ್ಯತೆಯಲ್ಲಿ ವ್ಯತ್ಯಾಸವಿಲ್ಲವೋ, ಹಾಗೆ ಈ ಎರಡೂ ದಾರಿಗಳ ಮೂಲ ಪದಾರ್ಥವನ್ನು ತಿಳಿದಿದ್ದರೆ ಎರಡರ ಯೋಗ್ಯತೆಗಳು ಒಂದೇ ಆಗಿದೆ. ಗಂಗಾ, ಯಮುನಾ, ಸರಸ್ವತಿ, ಕಾವೇರಿ ಇತ್ಯಾದಿ ಇತ್ಯಾದಿ ನದಿಗಳ ಅಸ್ತಿತ್ವ ಎಲ್ಲಿವರೆಗೆ ಅಂದರೆ ಈ ನದಿಗಳೆಲ್ಲ ಸಮುದ್ರವನ್ನು ಸೇರುವವರೆಗೆ ಮಾತ್ರ. ಸಮುದ್ರವನ್ನು ಸೇರಿದ ಮೇಲೆ ಅವುಗಳ ಅಸ್ತಿತ್ವ ಕೇವಲ ಜಲ ಅಂತ ಮಾತ್ರ ಇರುತ್ತೆ, ಅಂದರೆ ನೀರು ಅಂತ ಮಾತ್ರ ಇರುತ್ತೆ. ಇದು ಗಂಗೆ, ಇದು ಯಮುನೆ, ಇದು ನರ್ಮದೆಯ ನೀರು ಅಂತ ಸಮುದ್ರದಲ್ಲಿ ನಾವು ಬೇರೆ ಮಾಡಲಿಕ್ಕಾಗೋದಿಲ್ಲ. ನೀರು ಎಂಬ ತತ್ವದ ದೃಷ್ಟಿಯಿಂದ ನೋಡಿದಾಗ ಗಂಗೆ, ಸಮುದ್ರ, ಯಮುನೆ ಅಥವಾ ಇನ್ಯಾವುದೋ ಕೊಳಚೆ ನೀರು ಯಾವುದೂ ಇಲ್ಲ, ಅಲ್ಲಿ ನೀರು ಮಾತ್ರ ಕಾಣ್ತದೆ. ಹೀ ಹೀಗಿದ್ದಾಗ ಜ್ಞಾನಿ ಜ್ಞಾನ ಮಾರ್ಗದಲ್ಲಿ ಹೋಗುವವನು ಶ್ರೇಷ್ಠನೋ, ಈ ಭಕ್ತನು ಶ್ರೇಷ್ಠನೋ, ನಿನ್ನನ್ನು ಸಗುಣ ರೂಪದಿಂದ ಆರಾಧಿಸುವವನು ಶ್ರೇಷ್ಠನೋ, ನಿರ್ಗುಣವನ್ನು ಅನುಸಂಧಾನ ಮಾಡುತ್ತಿರುವವನು ಶ್ರೇಷ್ಠನೋ, ಇವರಿಬ್ಬರಲ್ಲಿ ಯೋಗವನ್ನು ಯಾರು ಪಡೆಯುತ್ತಾರೆ ಅನ್ನೋ ಪ್ರಶ್ನೆಗೆ ಭಗವಂತ ಹೇಳ್ತಾನೆ. ಮಯ್ಯಾವೇಶ್ಯ ಮನೋ ಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರಯೋಪೇತಾಃ ತೇ ಮೇ ಯುಕ್ತತಮಾಮತಾಃ. ಅದರ ಸರಳವಾದ ತಾತ್ಪರ್ಯ ಹೀಗಿದೆ: ನನ್ನಲ್ಲಿ ಮನಸ್ಸನ್ನು ಏಕಾಗ್ರವಾಗಿ ಇಟ್ಟುಕೊಂಡು ಯಾವಾಗಲೂ ನನ್ನನ್ನೇ ಧ್ಯಾನಿಸುತ್ತಾ ಅತ್ಯಂತ ಶ್ರದ್ಧೆಯಿಂದ ಕೂಡಿ ಯಾವ ಭಕ್ತನು ನನ್ನನ್ನು ಉಪಾಸನೆ ಮಾಡ್ತಾನೋ ಅವನು ಯೋಗಿಗಳಲ್ಲಿ ಶ್ರೇಷ್ಠ ಎಂಬುದು ನನ್ನ ಅಭಿಪ್ರಾಯ ಅಂತ ಕೃಷ್ಣ ಉತ್ತರ ಕೊಟ್ಟಿದ್ದಾನೆ. ಇಲ್ಲಿ ನಮಗೆ ಅನ್ನಿಸ್ಬಹುದು, ನಾನು ಹಗಲು ರಾತ್ರಿ ಪೂಜೆ ಮಾಡ್ತೀನಿ, ನಾನು ತುಂಬ ಜಪ ಮಾಡ್ತೀನಿ, ಹಾಗಾಗಿ ಕೃಷ್ಣ ಹೇಳ್ತಿರೋ ಯೋಗಿ ಶ್ರೇಷ್ಠರಲ್ಲಿ ನಾನೂ ಒಬ್ಬ ಅಂತ ಭಾವಿಸ್ಬೋದಾ ಅಂದರೆ, ಕೆಲಸ ಸಿಕ್ಕಲಿ ಅಂತಲೋ, ಮದುವೆ ಆಗಲಿ ಅಂತಲೋ, ಅಥವಾ ಇನ್ಯಾವುದೋ ಕಾಮನೆಗಳ ಸಿದ್ಧಿಗಾಗಿ ನಾವು ಉಪಾಸನೆ ಪೂಜೆ ಇದನ್ನೆಲ್ಲ ಮಾಡ್ತಾ ಇದ್ದರೆ ಅದು ಕರ್ಮ ಆಗುತ್ತೆ ಹೊರತು ಕರ್ಮ ಯೋಗ ಆಗೋದಿಲ್ಲ. ಕೃಷ್ಣ ಅಲ್ಲಿ ಒತ್ತಿ ಒತ್ತಿ ಏನು ಹೇಳಿದ್ದಾನೆ ಅಂದರೆ, ಯಾವ ಭಕ್ತ ತಾನು ಮಾಡುವ ಯಜ್ಞ, ದಾನ, ತಪಸ್ಸು, ಉಪಾಸನೆ ಇವೆಲ್ಲವನ್ನೂ ಕೇವಲ ನನ್ನ ಪ್ರೀತ್ಯರ್ಥವಾಗಿ ಮಾತ್ರ ಮಾಡ್ತಾನೋ ಅವನು ನಿಜವಾದ ಭಕ್ತ ಮತ್ತು ಅಂತಹವನು ಮಾತ್ರ ನನ್ನನ್ನೇ ಹೊಂದುತ್ತಾನೆ ಅಂತ ಹೇಳಿಬಿಟ್ಟಿದ್ದಾನೆ. ಹಾಗಾಗಿ ನಾವು ನಿಜವಾದ ಭಕ್ತರ ಭಕ್ತಿ ಮಾರ್ಗದಲ್ಲಿ ಹೋಗಬೇಕು ಅಂದರೆ ನಾವು ದೇವರನ್ನು ಭಕ್ತಿ ಮಾಡ್ತಿದ್ದೇವೆ, ಪೂಜೆ ಮಾಡ್ತಿದ್ದೇವೆ ಅನ್ನೋದು ಮಾತ್ರ ವಿಚಾರ ಆಗೋದಿಲ್ಲ. ಯಾವುದೋ ಕಾಮನೆಗಳಿಂದ ಮಾಡುತ್ತಾ ಇರಬಹುದು, ಅವೆಲ್ಲ ವ್ಯಾಜ್ಯ, ವ್ಯಾಪಾರ ಆಗುತ್ತೆ ಹೊರತು ಭಕ್ತಿ ಅಥವಾ ನಿರ್ ಇಲ್ಲಿ ಭಗವಂತ ಹೇಳುತ್ತಿರುವ ಸರ್ವಸಮರ್ಪಣಾ ಭಕ್ತಿ, ಭಕ್ತಿ ಯೋಗ ಆಗೋದಿಲ್ಲ. ಹಾಗಾಗಿ ನಾವು ಮೊದಲಿಗೆ ಮಾಡಬೇಕಾದದ್ದು ಎಲ್ಲ ಕರ್ಮಗಳನ್ನು ಭಗವತ್ ಪ್ರೀತ್ಯರ್ಥವಾಗಿ ಮಾಡಬೇಕು. ಕಾಮನೆಗಳ ಲವಲೇಶವೂ ಇಲ್ಲದಾಗ ಕರ್ಮವು ಕರ್ಮಯೋಗವಾಗಿ ಬಿಡುತ್ತದೆ. ಇಂತಹ ನಿರ್ವ್ಯಾಜ ನಿಷ್ಕಳಂಕನಾದ ಭಕ್ತನ ಭಕ್ತಿ ಏನಾಗುತ್ತೆ ಅಂದರೆ ಅದನ್ನು ಜ್ಞಾನೇಶ್ವರಿಯಲ್ಲಿ ಹೇಳ್ತಾರೆ. ಕಾ ವರ್ಷಾಕಾಳಿ ಸರಿತಾ ಜೈಸಿ ಚಢೋಲಾಗೆ ಪಂಡುಸುತ ತೈಸಿ ನೀಚನವಿ ಭಜತ ಶ್ರದ್ಧಾ ದಿವಸೇ ದಿವಸೇ. ಹೇಗೆ ಮಳೆಗಾಲದಲ್ಲಿ ದಿನದಿಂದ ದಿನ ನದಿ ಜೋರಾಗಿ ಉಕ್ಕುತ್ತೋ ಹಾಗೆ ನನ್ನ ಉಪಾಸನೆಯನ್ನು ಮಾಡುವಾಗ ದಿನದಿಂದ ದಿನಕ್ಕೆ ಹೊಸ ಹೊಸ ಭಾವ, ಶ್ರದ್ಧೆ ಉಕ್ಕುತ್ತಾ ಗಟ್ಟಿ ಆಗ್ತಾ ಹೋಗುತ್ತೆ. ನೋಡಿ, ಇದು ಸರಿಯಾಗಿ ಉಪಾಸನೆ ಮಾಡ್ತಿರೋ ಎಲ್ಲರಿಗೂ ಅನುಭವಕ್ಕೂ ಬಂದಿರುತ್ತೆ. ನಾವು ಮೊದಲು ಸ್ವಲ್ಪ ಜಪ ಮಾಡೋಣ ಅಥವಾ ಒಂದು ಹತ್ತು ನಿಮಿಷ ಪೂಜೆ ಮಾಡೋಣ ಅಂತ ಶುರು ಮಾಡ್ತೀವಿ. ಅದು ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ, ಆ ಮಾಡಬೇಕು ಅನ್ನುವ ಶ್ರದ್ಧೆ ನಮ್ಮಲ್ಲಿ ಇದ್ದಿದ್ರಿಂದ ಅದಕ್ಕೆ ಸಿಕ್ಕ ಸಣ್ಣ ಪುಟ್ಟ ಇನ್ಪುಟ್ಗಳನ್ನು ನಾವು ತಗೊಳ್ತಾ ಹೋಗ್ತೀವಿ. ಹೇಗೆ ಅಂದರೆ, ಇವತ್ತು ನಾನು ಮನೆಯಲ್ಲಿ ನನಗೆ ಬೇಕಾದಾಗ ಏನೋ ಪೂಜೆ ಮಾಡಿಬಿಟ್ಟೆ, ನಾಳೆ ಒಂದು ದೇವಸ್ಥಾನಕ್ಕೆ ಹೋಗ್ತೀನಿ, ಅಲ್ಲಿ ಅರ್ಚಕರು ಚಂದ ಶ್ರದ್ಧೆಯಿಂದ ಪೂಜೆ ಮಾಡ್ತಿದ್ದಾರೆ, ಅದನ್ನು ನೋಡಿ ನಾವು ತಗೊಳ್ತೇವೆ. ಓ, ಈ ಕ್ರಮ ಇದೆ, ಅದಕ್ಕೆ ಇನ್ನೇನೋ ಸಿಗುತ್ತೆ, ಅದಕ್ಕೆ ವಿಶೇಷವಾದ ಒಂದು ಕ್ರಮ, ಅದಕ್ಕೊಂದು ಮಂತ್ರ, ಅದಕ್ಕೊಬ್ಬರು ಗುರುಗಳು, ಅದಕ್ಕೊಂದು ವಿಧಾನ, ಅದಕ್ಕೊಂದು ಪರಂಪರೆ, ಹೀಗೆ ದಿನಾ ಶ್ರದ್ಧೆ ಗಟ್ಟಿ ಆಗ್ತಾ ಹೋಗುತ್ತೆ. ಇನ್ನೂ ಸರಳವಾಗಿ ಹೇಳಬೇಕು ಅಂದರೆ ನೋಡಿ, ನಾವು ಇವತ್ತು ಸಂಕಷ್ಟಹರ ಚತುರ್ಥಿ. ನಾವು ಮೊದಲು ಏನು ಮಾಡ್ತಿದ್ವಿ, ಸಂಕಷ್ಟ ಚೌತಿ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಸಾಯಂಕಾಲ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಗಣಪತಿ ಪೂಜೆಯನ್ನು ನೋಡ್ಕೊಂಡು ಮನೆಗೆ ಬರ್ತಿದ್ವಿ. ಆಮೇಲೆ ಶ್ರದ್ಧೆ ಸ್ವಲ್ಪ ಹೆಚ್ಚಿತು, ಮನೆಯಲ್ಲೇ ಉಪವಾಸ ಉಪವಾಸ ಎಲ್ಲ ಮಾಡಿ ಸಾಯಂಕಾಲ ಗಣಪತಿಗೆ ದೂರ್ವೆಯನ್ನು ಏನೋ ಪೂಜೆ ಸಣ್ಣ ಪುಟ್ಟ ನಮಗೆ ಬಂದಂತೆ ಪೂಜೆ ಮಾಡಿದ್ವಿ. ಆಮೇಲೆ ಯಾರೋ ಹೇಗೋ ಗೊತ್ತಾಗ್ತದೆ, ಯಾರೋ ವ್ರತ ಮಾಡೋರಿಂದಲೋ ಅಥವಾ ಹಿರಿಯರಿಂದಲೋ ಅದಕ್ಕೊಂದು ವ್ರತ ಇದೆ, ಕಲ್ಪ ಇದೆ ಅಂತ ಪ್ರತಿ ತಿಂಗಳು ಆರಂಭ ಮಾಡ್ತೀವಿ. ಒಂದು ದಿನ ದೂರ್ವೆ ಚೆನ್ನಾಗಿ ಸಿಕ್ತು ಅಂತ ಅಷ್ಟೋತ್ತರ ಮಾಡ್ತೀವಿ, ತುಂಬ ಸಂತೋಷ ಆಗ್ತದೆ. ಮರು ದಿವಸ ಇನ್ನೂ ದೂರ್ವೆ ತಂದು ಸಹಸ್ರನಾಮ ಮಾಡ್ತೀವಿ. ಅಲ್ಲಿ ಯಾವುದೋ ವ್ಯಾಜ್ಯದಿಂದ ಮಾಡೋದು ಬೇರೆ, ಕೇವಲ ಆ ಮಾಡುವಾಗ ಆನಂದ ಆಗ್ತಾ ಇದೆ, ಭಗವಂತನ ಪ್ರೀತಿಗಾಗಿ ಮಾಡಬೇಕು, ಗಣಪತಿ ಅನುಗ್ರಹ ನನ್ನ ಮೇಲೆ ಆಗಬೇಕು ಅನ್ನೋ ಶುದ್ಧ ಭಾವದಿಂದ ಈ ನಿರ್ವ್ಯಾಜ್ಯದಿಂದ ಮಾಡೋ ಭಕ್ತಿ ನಮ್ಮನ್ನು ಪರಮಾತ್ಮ ಪ್ರಾಪ್ತಿ ಕಡೆಗೇನೆ ತಲುಪಿಸುತ್ತೆ. ಅದನ್ನೇ ಇಲ್ಲಿ ಹೇಳ್ತಾರೆ ಮಹಾರಾಜರು. ಯಾ ಪರೀಚೆ ಭಕ್ತ ಅಪಣಪೇ ಮಜದೇತ ತೇ ಚಿಮಿ ಯೋಗಯುಕ್ತ ಪರಮಮಾನಿ. ಅರ್ಜುನ, ಹೀಗೆ ಪೂರ್ಣ ಭಾವದಿಂದ ನನ್ನನ್ನು ತನ್ನಲ್ಲಿ ತೊಡಗಿಸಿಕೊಂಡು, ಅವನ ಅವನ ಒಳಗೂ ಹೊರಗೂ ನಾನೇ ಆಗಿರಬೇಕು ಅಂತಹ ಭಕ್ತ ಅವನನ್ನು ಅವನನ್ನೇ ನನ್ನಲ್ಲಿ ಅರ್ಪಿಸಿಕೊಂಡು ಯಾವನು ಸಿದ್ಧನಾಗಿರ್ತಾನೋ, ಅಂದರೆ ತನ್ನನ್ನು ನನ್ನಲ್ಲಿ ಅರ್ಪಿಸಿಕೊಂಡ ಭಕ್ತನನ್ನು ಪರಮಯೋಗಯುಕ್ತ ಅಂತ ನಾನು ಪರಿಗಣಿಸುತ್ತೇನೆ. ಯಾವ ಭಕ್ತ ಅವನ ಸರ್ವಸ್ವವನ್ನೂ ಭಗವಂತನಿಗೆ ಅರ್ಪಿಸಿಕೊಂಡಿದ್ದಾನೋ ಅಂತಹ ತೀವ್ರವಾದ ಭಕ್ತಿ ಇರುವ ಭಕ್ತನನ್ನು ಪರಮಯೋಗಯುಕ್ತ, ಪರಮಯೋಗಿ ಅಂತ ನಾನು ಪರಿಗಣಿಸುತ್ತೇನೆ ಅಂತ ಕೃಷ್ಣ ಹೇಳಿದ್ದಾನೆ. ಹಾಗಾಗಿ ನಾವು ಕೃಷ್ಣ ಹೇಳಿದ ಪರಮಯೋಗಿ, ಆ ಪರಮವಾದ ತೀವ್ರವಾದ ಭಗವತ್ ಪ್ರಾಪ್ತಿಯ ಆತುರತೆಯಲ್ಲಿರುವ ಭಕ್ತರಾಗುವ ಮಾರ್ಗದಲ್ಲಿ ಪ್ರಯತ್ನ ಮಾಡಬೇಕಾಗಿದೆ ಮೊದಲು. ನಂತರ ಜ್ಞಾನ ಮಾರ್ಗ ಇತ್ಯಾದಿಗಳನ್ನು ನಾವು ಪ್ರಯತ್ನ ಮಾಡಬೇಕು. ಮತ್ತು ಮಾಡುವ ಎಲ್ಲ ಕರ್ಮಗಳನ್ನು, ಎಲ್ಲ ಭಕ್ತಿಯನ್ನು ಜ್ಞಾನದ ಬೆಳಕಿನಿಂದ, ಅಂದರೆ ಪರಮಾತ್ಮ ಅನ್ನುವುದು ಸಚ್ಚಿತ್ ಸ್ವರೂಪದ ಒಂದು ಸ ಅದೇ ಪರಮಾತ್ಮನ ಸ ಸಗುಣ ಮೂರ್ತಿ ಎಂಬ ಭಾವನೆಯಿಂದ ನಾವು ಮಾಡುವ ಎಲ್ಲ ಭಕ್ತಿಯು ಜ್ಞಾನಕ್ಕೆ ಮೆಟ್ಟಿಲಾಗುತ್ತೆ ಹೊರತು ಇದು ದ್ವಂದ್ವವೇನಾಗುವುದಿಲ್ಲ. ಹೀಗೆ ಸಗುಣ ಉಪಾಸಕನು ಈ ಅನನ್ಯ ಭಕ್ತಿಯಿಂದ ಸರ್ವಸ್ವವನ್ನೂ ನನ್ನಲ್ಲಿ ಸಮರ್ಪಿಸಿಕೊಂಡು ಬಿಟ್ಟರೆ ಅವನು ನನ್ನನ್ನೇ ಹೊಂದುತ್ತಾನೆ, ಅಂದರೆ ನಾನು ಸಚ್ಚಿದಾನಂದ ಪರಬ್ರಹ್ಮ, ನನ್ನನ್ನೇ ಹೊಂದುತ್ತಾನೆ ಎಂಬುದರಲ್ಲಿ ಸಂಶಯವಿಲ್ಲ ಅಂತ ಸಗುಣ ಉಪಾಸಕನ ದೃಷ್ಟಿಯಲ್ಲಿ ಕೃಷ್ಣ ಹೇಳಿ ಆಯಿತು. ಇನ್ನು ನಿರ್ಗುಣ ಉಪಾಸಕನಿಗೆ ಕೃಷ್ಣ ಏನು ಹೇಳ್ತಾನೆ, ಆ ಹೇಳಿದ್ದನ್ನು ಜ್ಞಾನೇಶ್ವರ ಮಹಾರಾಜರು, ಚಿದಂಬರ ಮಹಾರಾಜರು ಏನು ವ್ಯಾಖ್ಯಾನ ಮಾಡ್ತಾರೆ ಅನ್ನೋದನ್ನು ನಾಳೆಯ ಚಿಂತನೆಯಲ್ಲಿ ನೋಡೋಣ. ಹರಿ ಓಂ ತತ್ಸತ್. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.